ಇವತ್ತು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡಿದ್ದು, ಇವತ್ತು ಚಿನ್ನದ ಬೆಲೆಗಳು ಏನಾಗಿವೆ, ಬೆಳ್ಳಿಯ ದರ ಏನಾಗಿದೆ, ಪೆಟ್ರೋಲ್ ಮತ್ತು ಡೀಸೆಲ್ ದರಗಳಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಇವತ್ತು ಯು ಎಸ್ ಡಾಲರ್ನ ಮೌಲ್ಯ ಭಾರತದಲ್ಲಿ ಏನಾಗಿದೆ ಹಾಗೂ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ಯಾವ ರೀತಿಯಾಗಿ ಇತ್ತು ಎಂಬುದರ ಕುರಿತು ಕ್ವಿಕ್ ಅಪ್ಡೇಟನ್ನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮಾಹಿತಿಯನ್ನು ಪಡೆದುಕೊಳ್ಳಿ. ನಿಮಗೆ ನಮ್ಮ ಕೆಲಸ ಇಷ್ಟವಾಗುತ್ತಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ವೀಕ್ಷಕರೇ, ಮೊದಲನೆಯದಾಗಿ ಇವತ್ತಿನ ಚಿನ್ನದ ಬೆಲೆಯನ್ನು ನೋಡಿದಾಗ ಇವತ್ತು ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದ್ದು, ಇವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಪ್ರತಿ ಹತ್ತು ಗ್ರಾಂ ದರದಲ್ಲಿ ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಇಳಿಕೆ ಕಂಡಿದೆ. ಸದ್ಯಕ್ಕೆ ಇರುವ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯನ್ನು ನೋಡುವುದಾದರೆ ಪ್ರತಿ ಹತ್ತು ಗ್ರಾಂಗೆ ಒಂದು ಲಕ್ಷ ಇಪ್ಪತ್ತು ಸಾವಿರದ ನಾನೂರ ತೊಂಬತ್ತು ರೂಪಾಯಿ ಆಗಿದೆ. ಹಾಗೂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲೂ ಕೂಡ ಸಾವಿರದ ಏಳುನೂರ ಐವತ್ತು ರೂಪಾಯಿ ಇಳಿಕೆ ಕಂಡಿದ್ದು, ಸದ್ಯಕ್ಕೆ ಇರುವ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಪ್ರತಿ ಹತ್ತು ಗ್ರಾಂ ದರವು ಒಂದು ಲಕ್ಷ ಹತ್ತು ಸಾವಿರದ ನಾನೂರ ಐವತ್ತು ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಇಂದು ಬೆಳ್ಳಿಯ ದರದಲ್ಲೂ ಕೂಡ ಇಳಿಕೆ ಕಂಡಿದ್ದು, ಪ್ರತಿ ಒಂದು ಕೆ ಜಿ ಬೆಳ್ಳಿಯ ದರದಲ್ಲಿ ಒಂದು ಸಾವಿರ ರೂಪಾಯಿ ಇಳಿಕೆ ಆಗಿದೆ. ಸದ್ಯಕ್ಕೆ ಇರುವ ಬೆಳ್ಳಿಯ ಬೆಲೆಯನ್ನು ನೋಡಿದಾಗ ಪ್ರತಿ ಒಂದು ಕೆ ಜಿಗೆ ಒಂದು ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಇವತ್ತಿನ ಪೆಟ್ರೋಲ್ ಡೀಸೆಲ್ ದರಗಳು ನೋಡುವುದಾದರೆ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಬೆಂಗಳೂರಿನಲ್ಲಿ ಇವತ್ತು ಪ್ರತಿ ಒಂದು ಲೀಟರ್ ಪೆಟ್ರೋಲ್ನ ದರವು ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ ಆಗಿದೆ. ಡೀಸೆಲ್ನ ದರ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಆಗಿದೆ. ಇನ್ನು ಅದೇ ರೀತಿಯಾಗಿ ಇವತ್ತಿನ ಯು ಎಸ್ ಡಾಲರ್ನ ಮೌಲ್ಯ ನೋಡುವುದಾದರೆ ಪ್ರತಿ ಒಂದು ಡಾಲರ್ನ ಬೆಲೆ ಎಂಬತ್ತೆಂಟು ರೂಪಾಯಿ ಎಪ್ಪತ್ತು ಪೈಸೆ ಆಗಿದೆ. ನಿನ್ನೆಯ ಮುಖಾಂತರ ಇವತ್ತು ನಲವತ್ತೆಂಟು ಪೈಸೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಇವತ್ತಿನ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ನೋಡುವುದಾದರೆ ಇವತ್ತು ಭಾರತೀಯ ಸ್ಟಾಕ್ ಮಾರ್ಕೆಟ್ ನೆಗೆಟಿವ್ ಮೂಡ್ನಲ್ಲಿ ಇತ್ತು. ನಿಫ್ಟಿ ಫಿಫ್ಟಿ ನೂರ ಎಪ್ಪತ್ತಾರು ಪಾಯಿಂಟ್ಗೆ ನೆಗೆಟಿವ್ ಕ್ಲೋಸ್ ಆಗಿದೆ. ಸೆನ್ಸೆಕ್ಸ್ ಐನೂರ ತೊಂಬತ್ತೆರಡು ಪಾಯಿಂಟ್ಗೆ ನೆಗೆಟಿವ್ ಕ್ಲೋಸ್ ಆಗಿದೆ ಹಾಗೂ ಬ್ಯಾಂಕ್ ನಿಫ್ಟಿ ಮುನ್ನೂರ ಐವತ್ನಾಲ್ಕು ಪಾಯಿಂಟ್ಗೆ ನೆಗೆಟಿವ್ ಕ್ಲೋಸ್ ಆಗಿದೆ.